Sirsi Shri Marikamba ಜಾತ್ರೆಯ ಹೊರಬೀಡು ಪಲ್ಲಕ್ಕಿ ಉತ್ಸವದ ವೇಳೆ ಪಡಲಗಿ ಇಡುವ ವಿಚಾರದಲ್ಲಿ ತಾರತಮ್ಯ ಮಾಡಲಾಗುತ್ತಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ನಿನ್ನೆ ದೇವಸ್ಥಾನ ಸಭಾಂಗಣದಲ್ಲಿ ತುರ್ತು ಸಭೆ ನಡೆಯಿತು.
ಬಂದಿದ್ದಾರೆ. ಆದರೆ
ದೇವಾಲಯದ ಆಡಳಿತ ಮಂಡಳಿ, ಬಾಬುದಾರರು, ಸಹಾಯಕರು, ತಾಲೂಕು ಆಡಳಿತ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಚರ್ಚೆಯ ಬಳಿಕ ಸಮರಸ ಪರಿಹಾರಕ್ಕೆ ನಿರ್ಧಾರ ಕೈಗೊಳ್ಳಲಾಗಿದೆ. ಜಾತ್ರೆ ವೇಳೆ ಚಲುವಾದಿ ಸಮಾಜದ ಪಡಲಗಿಗಳನ್ನು ಪ್ರತ್ಯೇಕವಾಗಿ ಇಡಲಾಗುತ್ತಿದೆ ಎಂದು ಆಕ್ಷೇಪಿಸಿ ಸಮಾಜದ ಮುಖಂಡರು ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಮಾರಿಕಾಂಬಾ ದೇವಸ್ಥಾನದಲ್ಲಿ ಸಾರ್ವಜನಿಕ ಸಭೆ ನಡೆಸಿ ಎಲ್ಲರ ಮಾತು ಆಲಿಸಲಾಯಿತು.
ಅದು ಬಂದಾಯಿತು. ದೇವದಾಸಿ ಪದ್ಧತಿ ಏನು ಮಾಡ್ತಿದ್ರು ಅದು ಬಂದಾಯಿತು. ಆಮೇಲೆ ಅಮ್ಮ ರಥ ಈ ಕಡೆಗೆ ಹೋಗ್ಬೇಕಾದ್ರೆ ಒರಿಜಿನಲ್ ಕುರಿಯನ್ನು ಕಟ್ತಿದ್ರು, ಅದನ್ನು ಬಂದ್ ಮಾಡಿದ್ರು. ಹಿಂಗೆ ಹಲವಾರು ಆ ಕೆಲವೊಂದು ಬಂದ್ ಮಾಡ್ತಾ ಬಂದಿದ್ದಾರೆ. ಆದರೆ ಈ ಪಡ್ಡಲಿಗೆ ವಿಷಯದಲ್ಲಿ ತಾವಿನ ನಾನು ಅರ್ಜಿ ಕೊಟ್ಟಿದ್ನಲ್ಲ, ಆ ವಿಷಯವಾಗಿ ಏನು ಕೇಳಿದ್ರೆ ಒಂದು ಸಮುದಾಯದ ಪಡ್ಲಿಗೆಲ್ಲ ಮೇಲಿಡುವುದು ಮತ್ತೆ ಪರಿಶಿಷ್ಟ ಜಾತಿಯ ಚಲವಾದಿ ಜೋಗ್ತಿಯವರದ ಪಡ್ಲಿಗೆಯನ್ನ ಕೆಳಡುವಂಥ ಪದ್ಧತಿ ಇದೆ. ಅದು ಯಾಕಂತ ನಮ್ಗೆ ಇದನ್ನು ಗೊತ್ತಿಲ್ಲ, ಅದು ಧ್ವನಿ ಎತ್ತೋರು ಯಾರೂ ಇಲ್ಲ ಆಗಿದೆ ಸರ್. ಈಗ ನನಗೆ ಏನು ಅನಿಸ್ತದೆ ಕೇಳಿದ್ರೆ, ಚಲವಾದಿ ಸಮಾಜದ ಮುಖಂಡ ಹಾಕೊಂಡು ನಮ್ಮ ಜನಾಂಗದ ಮೇಲೆ ಈ ಥರ ಅನ್ಯಾಯ ಆದಾಗ ನಾನು ಖಂಡನೆ ಮಾಡೋದು ನನ್ನ ಧರ್ಮ ಸರ್. ಹಾಗೆ ಹಾಕೊಂಡು ನಾನು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತೆ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಆ ದೇವಸ್ಥಾನದ ಆಡಳಿತ ಕಮಿಟಿಯವರು ಮತ್ತು ಬಾಬಾದಾರಿಗೆ ಅರ್ಜಿಯನ್ನು ಕೊಟ್ಟು ಕೊಟ್ಟಿದೆ ಸರ್. ಆ ಆ ದೃಷ್ಟಿಯಲ್ಲಿ ನನಗೆ ನ್ಯಾಯವಾಗಿ ನಮ್ಮ ಏನು ಪಡ್ಡಲಿಗೆ ಉಂಟಲ್ಲ ಎಲ್ಲರ ಹಾಗೆ ಅವ್ರ ಮೇಲಿಟ್ಟರೆ ನಮ್ಮದು ಮೇಲಿಡಿ, ನಾವು ನಮ್ದು ಕೇಳಿಟ್ಟು ಎಲ್ಲದೂ ಸರಿ ಸಮಾನವಾಗಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಅದನ್ನು ಪಡ್ಲಿಗೆ ಮತ್ತೆ ಮೇಲಿಡುವಂಥದ್ದು ಪಡ್ಲಿಗೆ ಇದ್ದಾಗ ನಮ್ದು ಯಾಕೆ ಕೆಳಗೆ ಇಡ್ತೀರಿ ಸರ್? ನಮ್ದು ಯಾಕೆ? ಅಲ್ಲಿ ಅಕ್ಕಪಕ್ಕದವ್ರು ಏನು ಹೇಳ್ತಾರೆ ಕೇಳಿದ್ರೆ, ನೋಡು ಅವ್ರು ಎಷ್ಟು ಜನ ಹಾಕಿದ್ದಕ್ಕೆ ಅವ್ರ ಪಡ್ಲಿಗೆ ಕೆಳಗಿಟ್ಟು ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ ಸರ್. ಅದು ನಮ್ಗೊಂಥರ ದೊಡ್ಡ ಆಘಾತ ಆಗತ್ತೆ ಸರ್. ಅದಕ್ಕೆ ನನ್ನ ವಿಚಾರ ಕೇಳಿದ್ರೆ ಸಾಮೂಹಿಕವಾಗಿ ಇಟ್ಕೊಂಡು ಪೂಜೆ ಮಾಡಿ ಸರ್, ಅದಕ್ಕೆ ನಮ್ಗೆ ಅದೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತೇನೆ ಸರ್. ಅಷ್ಟೇ, ಸಾಮೂಹಿಕವಾಗಿ ಮಾಡ್ಕೊಡಿ, ಮೇಲೆ ಕೆಳಗೆ ಭೇದ ಭಾವ ಬೇಡ ಸರ್, ಪ್ಲೀಸ್ ಸರ್, ಇಷ್ಟೇ.
ಸಭೆಯಲ್ಲಿ ಮಾತನಾಡಿದ ಬಾಬುದಾರರ ಮುಖ್ಯಸ್ಥ ಜಗದೀಶ್ ಗೌಡ, ದೇವಸ್ಥಾನದ ವಿಧಿವಿಧಾನಗಳು ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದ್ದು, ಜಾತಿ ತಾರತಮ್ಯ ಮಾಡುವ ಪ್ರಶ್ನೆಯೇ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ವಿಶೇಷ ಸಭೆಗೆ ಆಗಮಿಸಿದಂತಹ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಧರ್ಮದರ್ಶಿಗಳಿಗೆ, ಎ ಸಿ ಸಾಹೇಬರಿಗೆ, ತಹಶೀಲ್ದಾರ್ಗೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ.
ದೇವಸ್ಥಾನದ ಧರ್ಮದರ್ಶಿ ಮಂಡಲದ ಅಧ್ಯಕ್ಷರೇ, ಸದಸ್ಯರೇ, ಮಾನ್ಯ ಸಹಾಯಕ ಕಮಿಷನರ್ ಚಂದ್ರಶೇಖರ್ ಅವರೇ, ತಹಸೀಲ್ದಾರ್ ಪುಟ್ಟರಾಜ್ ಹಾಗೂ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರೇ ಹಾಗೂ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಮಿತ್ರರೇ, ನಮ್ಮ ಬಾಬ್ದಾರ್ ಮುಖ್ಯಸ್ಥರೇ ಹಾಗೂ ಸಹಾಯಕರೇ, ಈ ವಿಶೇಷ ಸಭೆ ಯಾಕೆ ಕರೆಯಲಾಗಿದೆ ಅಂತ ಹೇಳಿದ್ರೆ, ಆಲ್ರೆಡಿ ಈ ಸಭೆಯಲ್ಲಿ ನಾವು ಎರಡು ಮೂರು ಈ ವಿಷಯ ಸಂಬಂಧ ಎರಡು ಮೂರು ಸಭೆ ಮಾಡಿದ್ದೇವೆ. ಬಟ್ ಅದರಲ್ಲಿ ಯಾವುದೇ ಒಂದು ನಿರ್ಣಯಕ್ಕೆ ಬರ್ಲಿಕ್ಕಾಗಿಲ್ಲ ಅಂದ್ರೆ ಆ ವಿಷಯದಲ್ಲಿ ಯಾವುದೇ ಹುರುಳಿಲ್ಲ. ಈಗ ನಮ್ಮಲ್ಲಿ ಒಬ್ರು ದೇವಸ್ಥಾನ ಸಹಾಯಕರಾಗಿ ಕೆಲಸ ಮಾಡುವಂತ ಮಹಾದೇವ ಚಲವಾದಿ ಅನ್ನೋರು, ಅವರು ನಾಲ್ಕು ಜನ ಏನು ದೇವಸ್ಥಾನ ಸೇವೆ ಮಾಡುವ ಅವರು ಚಲವಾದಿ ಜೋಗ್ತಿರು ಅಂತ ಅವ್ರು ನಮ್ಮಲ್ಲಿ ಒಂದು ಪದ್ಧತಿ, ಕೆಲವು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸುವ ಅವರು ನಮ್ಮನ್ನು ಭೇದ ಭಾವ ಮಾಡ್ತಾರೆ ದೇವಸ್ಥಾನದಿಂದ ಒಂದು ಲಿಖಿತ ಅರ್ಜಿಯನ್ನ ದೇವಸ್ಥಾನಕ್ಕೆ, ತಹಶೀಲ್ದಾರಿಗೆ, ಸಮಾಜ ಕಲ್ಯಾಣ ಇಲಾಖೆಗೆ ಸಲ್ಲಿಸಿದ್ದಿರ್ತದೆ. ಈ ಬಗ್ಗೆ ನಾವು ಆಲ್ರೆಡಿ ಸಹಾಯಕರ ಉಪಾಧಿಕಾರಿಗಳ ಕಚೇರಿಯಲ್ಲಿ ಒಂದು ನಮಗೆ ಅಂಥದ್ದು ಯಾವುದೂ ಭೇದ ಭಾವ ಇಲ್ಲ ಅಂತ. ಆದಾಗ್ಯೂ ಅವರು ಮತ್ತೆ ಇಲ್ಲ ಭೇದ ಭಾವ ಆಗ್ತದೆ ಅಂತ ಹೇಳಿ ಮತ್ತೆ ಎರಡನೇ ಸಲನೂ ಹೋಗಿದ್ದಾರೆ ಅನ್ನೋ ಮಾಹಿತಿ ನಮ್ಗೆ ಗೊತ್ತದು. ಹೋಗಿದಾರಲ್ಲ, ನಾವು ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಈ ಸಭೆಯಲ್ಲಿ ನಾವು ಎಲ್ಲ ಬಾಬ್ದಾರಲ್ಲಿ ನಮ್ಮ ದೇವಸ್ಥಾನದಲ್ಲಿ ಅರವತ್ತಾರು ಕುಟುಂಬ ಇದ್ರೆ ಅದರಲ್ಲಿ ಮೂವತ್ತಕ್ಕೂ ಹೆಚ್ಚು ಕುಟುಂಬ ಎಲ್ಲ ಹಿಂದುಳಿದ ವರ್ಗದವರು ಇದ್ದಾರೆ. ಎಸ್ ಸಿ ಜನಾಂಗ ಇದ್ದಾರೆ, ಮೇದಾರರು, ಎಲ್ಲ ಸಮಾಜದವರು ಇದ್ದಾರೆ. ಕ್ರಿಶ್ಚಿಯನ್ ಮುಸ್ಲಿಂ ಒಂದು ಬಿಟ್ಟರೆ ಬಾಕಿ ಎಲ್ಲ ಸಮಾಜದವರು ಇಲ್ಲಿದ್ದಾರೆ. ಬ್ರಾಹ್ಮಣರು, ಲಿಂಗಾಯತರು, ಪ್ರತಿಯೊಬ್ಬರು ಇದ್ದಾರೆ. ಯಾರು ಯಾರಿಗೂ ಭೇದ ಭಾವ ಮಾಡೋ ಪ್ರಶ್ನೆನೇ ಇಲ್ಲ. ಇಂದ ಅರವತ್ತನೇ ಇಸ್ವಿ ಎಪ್ಪತ್ತನೇ ಇಸ್ವಿಯಲ್ಲಿ ಇದ್ರೂ ಸಹಿತ ಹತ್ತೊಂಬತ್ತು ನೂರ ಮೂವತ್ತನೇ ಇಸ್ವಿಯಲ್ಲಿ ಮಹಾತ್ಮ ಗಾಂಧಿ ಇಲ್ಲಿ ದೇವಸ್ಥಾನಕ್ಕೆ ಹಿಂದೂ ಹರಿಜನರು ಪ್ರವೇಶ ಇಲ್ಲ ಅಂದಾಗ, ಬರೋದಿಲ್ಲ ಅಂದಾಗ ಅವತ್ತಿಂದನೇ ಮುಗಿದೋಗುತ್ತೆ. ಹತ್ತೊಂಬತ್ತು ನೂರ ಮೂವತ್ತನೇ ಇಸ್ವಿಯಲ್ಲಿ ಗಾಂಧೀಜಿಯವರು ನೀವು ಈ ಹರಿಜನರಿಗೆ ಪ್ರವೇಶ ಕೊಡ್ತೇವೆ ಅಂತ ಹೇಳಿದ್ರೆ ಮಾತ್ರ ನಾನು ಬರ್ತೇನೆ ಅಂದಾಗ ಅವತ್ತಿಂದನೇ ಇಲ್ಲಿ ನಮ್ಮ ಶಿವರೂಪ್ ಮಾಸ್ತರ್ ಅಂತ ನಿಮ್ಗೆ ಗೊತ್ತಿರ್ಬೇಕು, ಅವರು ಕೇಶವಯ್ಯನ ಅಂತ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರನ್ನ ಎಲ್ಲ ದೇವಸ್ಥಾನ ಕಮಿಟಿ ಆಗಿನ ಒಪ್ಪಿಸಿ ಅವತ್ತಿಂದ ಸಾರ್ವಜನಿಕರಿಗೆ ದೇವಸ್ಥಾನ, ಸಾರ್ವಜನಿಕ ದೇವಸ್ಥಾನ, ಇಲ್ಲಿ ಯಾವುದೇ ಭೇದ ಭಾವ ಮಾಡೋ ಪ್ರಶ್ನೆ ಇಲ್ಲ. ಅವ್ರಿಗೆ ಯಾಕೆ ಮನಸ್ಸಿಗೆ ಹಾಕಿ ಬಂತು ನಮ್ಗೆ ಗೊತ್ತಿಲ್ಲ. ಬಟ್ ಈಗ ಸದ್ಯದಲ್ಲಿ ಏನಾದ್ರು ನಾವು ಯಾವ್ದಾದ್ರು ಧಾರ್ಮಿಕ ಪದ್ಧತಿ ಚೇಂಜ್ ಮಾಡಿದಿದ್ರೆ ಅವ್ರು ಸೀದಾ ನಮ್ಮ ಹತ್ರ ಒಂದು ಕೇಳ್ಬೋದಿತ್ತು, ಸರ್ ಹಿಂಗೆ ಹಿಂಗಾಗೋದು. ಯಾಕಂದ್ರೆ ನಮ್ಮಲ್ಲಿ ಏನ್ ಪದ್ಧತಿ ಇದೆ, ಯಾವುದೇ ದೇವಸ್ಥಾನಕ್ಕೊಂದು ಜವಾಬ್ದಾರಿಗೆ ಸಂಬಂಧಪಟ್ಟಂಗೆ ಏನೇ ಅರ್ಜಿ ಕೊಡೋದಿದ್ರು ನಮ್ಮ ಐದು ಜನ ಮುಖ್ಯಸ್ಥರು ನಾವು ಏನು ಟ್ರಸ್ಟಿಗಳಿರ್ತೇವೆ, ಅದೇ ಥರ ನಮ್ಮಲ್ಲೂ ಐದು ಜನ ಮುಖ್ಯಸ್ಥರು ಇರ್ತಾರೆ ಅರವತ್ತಾರು ಕುಟುಂಬಗಳಲ್ಲಿ. ಅವ್ರಿಗೆ ಯಾರ್ದಾರು ಇಬ್ಬರು ಜನರು ಸಹಿ ಹಾಕಿ ಅದನ್ನ ದೇವಸ್ಥಾನಕ್ಕೆ ಕೊಡ್ಬೇಕು. ಅಂದ್ರೆ ಸುಮ್ಮನೆ ಇದ್ರ ದೇವಸ್ಥಾನದವ್ರದ್ದು ಟೈಮ್ ಹಾಳಾಗ್ತದೆ ಅಂತ ಅದು ಉದ್ದೇಶ ಏನಲ್ಲ. ಇದ್ರ ಸುಮ್ಮನೆ ಹಿಂಗೆ ಈ ಅರ್ಜಿ ಏನಾಯ್ತು ಡೈರೆಕ್ಟ್ ಬಂತು, ಹಂಗಾಗಿ ಸ್ವಲ್ಪ ಇಷ್ಟೆಲ್ಲ ಗೊಂದಲ ಆಯ್ತು. ಬಟ್ ಹಾಗಾಗಿ ಅದಕ್ಕೆ ಈಗ ನಿಮ್ಮಲ್ಲಿ ವಿನಂತಿ ಮಾಡೋದೇನು, ನಮ್ಮ ದೇವಸ್ಥಾನದಲ್ಲಂತೂ ಅಂತ ಯಾವುದೇ ಭೇದ ಭಾವ ಪದ್ಧತಿಯಲ್ಲಿ ಹಿರಿಯರಾದ ನಮ್ಮ ಅಡ್ಡಿ ಶಾಂತಕಾಂತಿ ಇದ್ದಾರೆ, ಅವರು ಎಲ್ಲರಿಗಿಂತ ಹಿರಿಯ ಬಾಪ್ ಜೋಗ್ತಿಯವರು, ಅವರು ಮೇತ್ರಿ ಜೋಗ್ತಿಯವರು ಅಂತ ನಾವು ಅವರು ತೀರಾ ಹಿಂದುಳಿದ ವರ್ಗಕ್ಕೆ ಸೇರಿದವರು ಮಾದ್ರು. ಈಗ ಅವ್ರ ಬಾಯಿಂದನೇ ತಾವು ಕೇಳ್ಬೋದು ಏನಾಗ್ತದೆ, ಈಗ ನಾಳೆ ಇದನ್ನ ಯಾಕೆ ಇಷ್ಟು ದೊಡ್ಡ ಮಾಡಿದ್ರಿ ಅಂತ ನಿಮ್ಗೆಲ್ಲ ಅನಿಸ್ಬೋದು. ನಾಳೆ ಏನಾಗ್ತದೆ, ಯಾರಿಗೋ ಉಮೇದಿ ಬರ್ತದೆ, ಹಿಂಗೆ ಒಂದು ಲೆಟರ್ ಬರೀತಾನೆ, ನಾವು ದೇವ್ರ ಪೂಜೆ ಮಾಡಬೇಕು ನಮ್ಗೆ ಭಕ್ತಿತ್ತು ಹಿಂದೆ ಅಂತ.
ಹಂಗೆ ಹಂಗೆ ಮುಂದೆ, ಯಾಕಂದ್ರೆ ಇದು ಒಂದು ಪಾಠ ಆಗ್ಬೇಕು ಜನರಿಗೆ. ಹೀಗೆ ಎಲ್ಲದನ್ನೂ ಮೂರ್ ಮುರಿದು ಹೋಗೋದಲ್ಲ, ಒಂದು ಪದ್ಧತಿ ಮೀರಿ ಹೋಗೋದಲ್ಲ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಅದು ಸಂಬಂಧಪಟ್ಟವ್ರ ಹತ್ರ, ಅಧ್ಯಕ್ಷರ ಹತ್ರ, ನಮ್ಮ ಹತ್ರ ಕೇಳ್ಬೋದಿತ್ತು. ಅದು ಬಿಟ್ಕೊಂಡು ಸೀದಾ ಸಮಾಜ ಕಲ್ಯಾಣ ಇಲಾಖೆ ಹೋಗೋದು, ಮತ್ತೊಂದು ಕಡೆ ಹೋಗೋದು ಮಾಡಿದ್ರೆ ಏನಾಗ್ತದೆ? ಈಗ ಏನಾಗ್ತದೆ, ಎಲ್ಲರಿಗೂ ಹೋ ಇಲ್ಲೇನೋ ಭಾಳ ದೊಡ್ಡದು ನಡೀತಾ ಇದೆ, ಅದಕ್ಕೆ ಹಿಂಗೆ ಇವ್ರು ಅರ್ಜಿ ಕೊಟ್ಟಿದ್ದಾರೆ ಅನ್ನೋ ಒಂದು ಭಾವನೆ ಬರ್ತದೆ. ಇಲ್ಲೆಲ್ಲ ಪತ್ರಕರ್ತ ಮಿತ್ರರಿದ್ದಾರೆ. ಕಳೆದ ನಮ್ಮ ನನಗೆ ಗೊತ್ತಿತ್ತು, ನನಗೆ ಅರವತ್ತೊಂದು ವರ್ಷ, ಎಲ್ಲೂ ಭೇದಭಾವ ಪ್ರಶ್ನೆ ಇವರೆಲ್ಲ ಇದ್ದಾರೆ, ಹಿರಿಯ ಪತ್ರಕರ್ತರಿದ್ದಾರೆ. ಇವರು ಯಾವತ್ತಾರು ನಮ್ಗೆ ಕೇಳಿದ್ರು ಅವ್ರ ಹತ್ರ ನಾವು ಭೇದ ಭಾವ ಮಾಡಿದ್ದೇವೆ ಅಂತ. ಮಜಾ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಕಾರ್ಯಕ್ರಮ ನಡೆಸೋರು ಎಲ್ಲ ಎಸ್ ಸಿ ಜನಾಂಗದವರು ಇದ್ದಾರೆ. ಈಗ ನಮ್ಮ ಪಲ್ಲಕ್ಕಿ ಹೋದ್ರೆ ಪಲ್ಲಕ್ಕಿ ಮುಂದೆ ಹಿಡಿ ಬೆಳ್ಳಿಕೋಲು ಹಿಡಿಯೋರು, ಮುಖತೋರಣ ಹತ್ತರಿಗಿಂತ ಇಂಪಾರ್ಟೆಂಟ್ ಏನು ದೇವರಿಗೆ ಸಂಬಂಧಪಟ್ಟ ಏನು ಅಲಂಕಾರ ವಸ್ತುಗಳು ಹಿಡಿಯೋರು ಕೂಡ ಚಲವಾದಿಯವರೇ. ನಾವು ಭೇದ ಭಾವಗಳ ಪ್ರಶ್ನೆಯಲ್ಲಿ ಬಂದಲ್ಲಿ ಏನಾಗ್ತದೆ, ಇದು ಏನೋ ಒಂದು ತಮಗೆ ಅನಿಸಿದ್ದು ನಾವು ಹಿಂಗೆ ತೋಚ್ ಮಾಡಿಬಿಟ್ರೆ ಮುಂದೆ ಇದೊಂದು ಕೆಟ್ಟ ಪದ್ಧತಿ ಆಗಬಾರ್ದು ಅಂತ ಹೇಳಿ ನಾವು ಅದನ್ನ ಅದಕ್ಕೆ ತಮಗೆಲ್ಲ ಈ ಪ್ರಶ್ನವರಿಗೆಲ್ಲ ಕರೆದು ಇಷ್ಟು ದೊಡ್ಡದು ಏಕೆ ಇಶ್ಯೂ ಮಾಡಿದ್ರಿ ನಾಳೆ ನೀವು ಕೇಳ್ಬೋದು ನಮಗೆ, ನೀವೇ ಒಂದು ಮಾಡಿ ಮುಗಿಸ್ಬೋದಿತ್ತಲ್ರಿ ಗೌಡ್ರೆ ಅಂತ. ನಾಳೆ ರಿಪೀಟ್ ಆಗಬಾರ್ದಲ್ರಿ. ನಾಳೆ ನಾ ಇರ್ತಾನೋ ಗೊತ್ತಿಲ್ಲ, ಈ ಮಂಡಳಿ ಇರ್ತಾರೋ ಗೊತ್ತಿಲ್ಲ, ನಾಳೆ ಏನಾಗ್ತದೆ ಹೀಗೆ ಹಿಂದೊಂದು ಆಗಿತ್ತಂತೆ ನಾವು ಒಂದು ಅರ್ಜಿ ಕೊಟ್ಟು ನೋಡುವ ಅಂತೇಳಿ ಮತ್ತೊಬ್ರು ಶುರು ಹಚ್ಕೊಂಡ್ಬಿಟ್ರೆ ದೇವಸ್ಥಾನದಲ್ಲಿ ಈ ಜಾತ್ರೆ ಟೈಮ್ ನಮ್ಗೆ ಐದು ನಿಮಿಷ ಪುರ್ಸೊತ್ತಿಲ್ಲ. ಎಷ್ಟೋ ಜನ ಕೆಳಗೆ ವೇಟ್ ಮಾಡ್ತಾ ಇದ್ದಾರೆ. ಈ ಇವ್ರು ಯಾರಿಗೂ ಸಮಸ್ಯೆ, ಈಗ ಟೈಮಿನ ಸಮಸ್ಯೆ ಇದೆ. ಆದಾಗ್ಯೂ ನಾವು ಏನ್ ಮಾಡಿದ್ವಿ, ಇದು ಗಮನ ನಾವು ಶಾಸಕರ ಗಮನಕ್ಕೂ ತಂದೇವೆ ಇದನ್ನು. ಅವ್ರು ಹೇಳಿದ್ರು ಹಾಗಾದ್ರೆ ಇದೊಂದು ಮಾಡ್ರಿ, ಯಾಕಂತ ಹೇಳಿದ್ರೆ ಇದೊಂದು ಪಾಠ ಆಗ್ಬೋದು ಜನರಿಗೆ. ಏನಾಗ್ತದೆ, ಒಂದು ಒಳ್ಳೆ ವ್ಯವಸ್ಥೆ ಹೋಗ್ತಾ ಇರ್ತದೆ, ಅವಾಗ ಏನಾದ್ರು ಒಂದು ಸೇರಿಸ್ಬಿಡು, ತಮ್ಗೆ ಏನಾದ್ರು ಕೊರತೆ ಬಿದ್ದಿದ್ರೆ ನಮ್ಮ ಹತ್ರ ಕೇಳ್ಬೇಕು. ಈಗ ದೇವಸ್ಥಾನ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ನ್ಯಾಯಾಧೀಶರ ಅಂಡರ್ ನಡೆಯೋ ದೇವಸ್ಥಾನ ಇದೆ. ನಾವ್ಯಾರು ನಮ್ಮ ವೈಯಕ್ತಿಕ ರೂಲ್ಸ್ಗಳನ್ನ ಕಾಯ್ದೆಗಳನ್ನ ಹಾಕ್ಲಿಕ್ಕೂ ಬರೋದಿಲ್ಲ. ಪ್ರತಿಯೊಂದು ದೇವಸ್ಥಾನದಲ್ಲಿ ಸಂವಿಧಾನದಲ್ಲಿದೆ, ಯಾರು ಎಷ್ಟೊತ್ತಿಗೆ ಆರತಿ ಮಾಡಬೇಕು ಅಂತ ಬರ್ದಿಟ್ಟಿದ್ದಿದೆ. ನಾವೇನು ಚೇಂಜ್ ಮಾಡಕ್ ಬರಲ್ಲ ಸರ್, ಇಲ್ಲಿ ಯಾವುದೂ ಆರತಿ ಚೇಂಜ್ ಮಾಡಕ್ ಬರಲ್ಲ. ಇಂಥವ್ರು ಪೂಜೆ ಮಾಡ್ತಾರೆ, ಇಷ್ಟೊತ್ತಿಗೆ ಇವ್ರು ಆರತಿ ಮಾಡ್ಬೇಕು, ಇವ್ರು ಆರತಿ ಆದ್ಮೇಲೆ ಈ ಕೆಲಸ ಆಗ್ಬೇಕು, ಪ್ರತಿಯೊಂದು ನಮ್ಮ ಬುಕ್ಕಲ್ಲಿ ಬರ್ದಿದ್ದಿದೆ. ನಾವು ಫಸ್ಟ್ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದೇವೆ ಹೊರತು ಯಾವುದೇ ಬದಲಾವಣೆ ಮಾಡ್ತಾ ಇಲ್ಲ. ಇಲ್ಲಿ ಆರಕ್ಷಕ ಇಲಾಖೆಯವರು ಇದ್ದಾರೆ, ಇಲ್ಲಿ ಬೇಕಾದ್ರೆ ಈ ಶಾಂತವ ಒಂಚೂರು ಎದ್ದು ನಿಂತು ಹಾಕಿ ಹಗೂರ್ ಮುಂದೆ ಬಂದು ಹೇಳ್ಬಿಡವ. ಯಾಕಂದ್ರೆ ಬಹಳ, ಯಾಕಂದ್ರೆ ನಾಳೆ ಏನಾಗ್ತದೆ, ಹಿಂಗೆ ಮತ್ತೊಬ್ರು ನಾಳೆ ಅರ್ಜಿ ಕೊಡ್ತಾರೆ ಸಮಸ್ಯೆ ಆಗತ್ತೆ ನಮಗೆ ಅಂತ. ಅಲ್ಲಿ ಯಾಕೆ ಚೇಂಜ್ ಮಾಡಿದ್ವಿ ನಾವು ಆಟೋಮೆಟಿಕ್ ಹೀಗೆ ಆಯ್ತು, ಸಮಸ್ಯೆ ಆಯ್ತು, ಭೇದ ಭಾವ ಇತ್ತು ಅಂತ ಜನ ಕೇಳ್ತಾರ. ಭೇದ ಭಾವ ಇರ್ಲಿಲ್ಲಪ್ಪ, ಹಿಂಗೆ ಹಿಡಿದಿದ್ರು ನಾವು ಇರ್ತೀವಿ ಅಂತ. ಆ ಆಟೋಮೆಟಿಕ್ಲಿ ಯಾರ ಹೆಸರು ಬರ್ತದ ಅವಾಗ ಇದೆಲ್ಲ ಸಮಸ್ಯೆ ಅವಾಗ ಜನ ಕೇಳ್ತಾರೆ, ಹಿಂಗೆ ಅವ್ರೊಂದು ಅರ್ಜಿ ಕೊಟ್ಟಿದ್ರು ಹಿಂಗೆ ಸಮಸ್ಯೆ ಆಯ್ತು ಅಂತ ನಾನು ಹೇಳ್ಬೇಕಾಗ್ತದೆ. ಅವಾಗ ಭೇದ ಭಾವ ಮಾಡೇ ಇಷ್ಟೆಲ್ಲ ಜನ ಇದ್ದಾರಲ್ಲ, ಈಗ ಭೇದ ಭಾವ ಇಲ್ಲ ಅಲ್ಲಿ, ಎಲ್ಲ ಭೇದ ಭಾವ ಇಲ್ಲದೆ ಭೇದ ಭಾವ ಇಲ್ಲ ದೇವಸ್ಥಾನದಲ್ಲಿ. ಭೇದ ಭಾವ ಅಂದ್ರೆ ಆಮೇಲೆ ಏನಿದೆ, ಈಗ ನಾವು ನಮ್ಮ ದೇವಸ್ಥಾನದ ಇದರಲ್ಲಿ ಬಹಳಷ್ಟು ಸೂಚನೆ ಸಲಹೆ ಸೂಚನೆ ಇದೆ. ನಿಯಮ ಮೀರಿ ನಾವು ಹೋಗ್ಲಿಕ್ಕೆ ಬರೋದಿಲ್ಲ ಅದರಲ್ಲಿ. ಈಗ ಯಾರಾದ್ರೂ ಏನಾದರೂ ಒಂದು ಸಜೆಷನ್ ಕೊಟ್ಟರು ಆ ಸಜೆಷನ್ ತಗೊಂಡೇ ಬಿಡಬೇಕು ಬರೋದಿಲ್ಲ. ಅದನ್ನ ಜಿಲ್ಲಾ ನ್ಯಾಯಾಧೀಶ ನಾವು ರೆಕಮೆಂಡ್ ಮಾಡ್ತಾರೆ ಟ್ರಸ್ಟಿಗಳು.
ಹಾ
ಇದನ್ನ ಮಾಡ್ರಿ, ಆಯ್ತಾ?
ಆವಾಗ ಜಿಲ್ಲಾ ನ್ಯಾಯಾಧೀಶರು ಅದನ್ನ
ಹೌದು, ಅದು
ಮಾಡ್ರಿ, ಅಲ್ಲಿ
ನೋಡಿ
ನೆಕ್ಸ್ಟ್ ಇದರಿಂದ
ಅವರು ರೆಫರ್ ಮಾಡಲಿ,
ಹಾ ಮಾಡ್ತಾರೆ.
ಮಾಡ್ತಾರೆ.
ರೆಫರ್ ಮಾಡಿ ಅಲ್ಲಿಂದ ಏನು ಬರುತ್ತೆ.
ಹಂಗೆ ಯಾರಿಗಾದ್ರೂ ನಾವು ಏನ್ ಡಿಸೈಡ್ ಮಾಡ್ಬೋದು, ಈಗ ಯಾರಿಗಾದ್ರೂ ಸೇವೆ ಮಾಡಿ ಬಹಳ ಸಮಸ್ಯೆ ಇದೆ, ಅವ್ರಿಗೆ ಮನಸ್ಸಿಗೆ ನೋವು ಆಗ್ತದೆ ಅಂತ ಹೇಳಿದ್ರೆ ಅವರ
ಅಲ್ಲ, ಬಟ್ ಆದಷ್ಟು ಬೇಗ ಮಾಡ್ರಿ.
ಆದಷ್ಟು ಬೇಗ ರೆಫರ್ ಮಾಡ್ರಿ, ಇನ್ನೇನು ಇರುತ್ತೆ?
ಸೇವೆ ಮಾಡೋದು ಬಿಡ್ಬೋದು. ಯಾರ್ಯಾರು ಬಹಳ ಸಮಸ್ಯೆ ಆಗ್ತದೆ, ಸೇವೆ ಮಾಡೋದ್ರಿಂದ ಅವರಿಗೆ ಮನಸ್ಸಿಗೆ ನೋವಾಗ್ತದೆ, ತ್ರಾಸ ಆಗ್ತದೆ, ಆರೋಗ್ಯ ತ್ರಾಸ ಆಗ್ತದೆ, ಬೇರೆ ಏನೇ ಸಮಸ್ಯೆ ಇದ್ದು ಅವರ ಸೇವೆ ಬಿಡ್ಬೋದು.
ಈ ವರ್ಷ ಮುಗೀತಲ್ವಾ? ಹಾ, ಅದ್ರ ಪ್ರಕಾರ ಮಾಡಿ. ನಮ್ಗೆ ಬೇರೆ ಯಾವುದು ವ್ಯತ್ಯಾಸಗಳು ಬರಬಾರ್ದು. ಮೇಲೆ ಕೆಳಗೆ.
ಅದನ್ನ ನಾವು ದೇವಸ್ಥಾನದಿಂದನೇ ಮಾಡಿಸ್ಬಿಡ್ತೇವೆ.
ಹ್ಮ್ ಏನ್ ಮೇಡಮ್, ಎಲ್ಲರೂ ಒಂದಾಗಿದ್ದೀವಿ, ಎಲ್ಲರೂ ಒಂದಾಗಿದ್ದೀವಿ, ಯಾಕೆ ಅವೆಲ್ಲ ಅಂತ?
ಈ ಬಹಳ ಸೇವೆಗಳು ದೇವಸ್ಥಾನದಿಂದನೇ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಕೆಲವರಿಗೆ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಕೈಕಾಲು ಸಮಸ್ಯೆ ಇದೆ, ಹಿಂಗೆ ಬೇರೆ ಬೇರೆ ಸಮಸ್ಯೆ.
ಆಮೇಲೆ ದೇವರು ಅನ್ನೋದು ಎಲ್ಲರಿಗೂ ದೇವರು ಅಲ್ಲ.
ನಿಮಗೂ ಯಾರಾದ್ರೂ ನಿಮ್ಗೆ ಬಹಳ ನಮ್ಗೆ ಅನ್ಯಾಯ ಆಗ್ತದೆ ಅನಿಸಿದ್ರೆ ಯಾವುದೇ ಬಾಬ್ದಾರ, ಯಾರೊಬ್ಬರಿಗೆ ಹೇಳೋದು, ಯಾವುದೇ ಬಾಬ್ದಾರಿಗೆ ನಿಮ್ಗೆ ಆ ಸೇವೆ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ನೋವು ಆಗ್ತದೆ, ಆ, ಸಮಾಜದಲ್ಲಿ ನಮ್ಗೆ ಎಂತಂದ್ರೆ ಕೀಳ ಕಾಣ್ತದೆ ಅನಿಸ್ತದೆ ಅಂದ್ರೆ ನೀವು ಬಿಟ್ಬಿಡ್ರಿ ಆ ಸೇವೆನ.
ಹಾಗಾಗಿ ನಾವು ಅಂತ ಯಾವ ದೇವಸ್ಥಾನಗಳಿಗೆ ನಾವು ಅಲ್ಲಿ ಆಸೆ ಪ್ರಕಾರ ಪೂಜೆ ಮಾಡಿಸ್ತೀವಿ ನಾವು. ಆಯ್ತಾ? ಇದ್ರಲ್ಲಿ ಯಾಕೆ ಅಂತಾರೆ ಅಂತಂದ್ರೆ ಡಿಸ್ಟಿಕ್ ಇದಾರಲ್ಲ ಅಂತ ನಾವು ಜಾತ್ರೆ ಮಾಡ್ತೀವಿ.
ನಾವು ದೇವಸ್ಥಾನ ವತಿಯಿಂದ ಮಾಡಿಸ್ತೇವೆ. ನೀವು ನೋವು ಮನಸ್ಸಿಗೆ ನೋವು ಮಾಡಿಕೊಂಡು, ನಿಮ್ಮ ಮನಸ್ಸಿಗೆ ನೋವು ಮಾಡ್ಕೊಂಡು ನೀವು ಆ ಸೇವೆ ಮಾಡೋದು ಬೇಡ. ಯಾಕಂತ ಹೇಳಿದ್ರೆ ದೇವರ ಸೇವೆ ಮಾಡಿ ಬೇಕಷ್ಟು ಜನ ಇದ್ದಾರೆ, ಯಾರಾದ್ರೂ ಮಾಡೇ ಮಾಡ್ತಾರೆ. ಹಾಗೆ ಯಾರು ನೋವು ಮಾಡ್ಕೊಂಡು ಸೇವೆ ಮಾಡೋದು ಬೇಡ. ಹಿಂದಿನ ಬಂದು ನಡೆದ ಪದ್ಧತಿ ನಾವು ಬಂದ ಮೇಲೆ ಯಾವುದೂ ಚೇಂಜ್ ಮಾಡಿಲ್ಲ. ಅವ್ರಿಗೆ ನಮ್ಮಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಅವಕಾಶ ಮಾಡಿಕೊಟ್ಟಿದ್ದೇವೆ. ಅವ್ರು.
ಚಲುವಾದಿ ಸಮಾಜದ ಜಿಲ್ಲಾಧ್ಯಕ್ಷ ಮಹದೇವ್ ಚಲುವಾದಿ ಮಾತನಾಡಿ, ಪಡಲಗಿ ಇಡುವ ವೇಳೆ ತಾರತಮ್ಯ ಕಂಡುಬರುತ್ತಿದೆ ಎಂಬ ಆತಂಕ ಸಮಾಜದಲ್ಲಿ ಮೂಡಿದ್ದು, ಸಾಮೂಹಿಕ ಪೂಜೆಗೆ ಸಮಾನ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ಇನ್ನು ಸ್ಥಳಾವಕಾಶ ಕೊರತೆಯಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಪಡಲಗಿಗಳನ್ನು ಒಂದೇ ಸ್ಥಳದಲ್ಲಿ ಇಡುವುದು ಕಷ್ಟಕರ ಎಂದು ದೇವಸ್ಥಾನ ಆಡಳಿತ ತಿಳಿಸಿದೆ. ಅಂತಿಮವಾಗಿ ಕಟ್ಟೆಯ ಮೇಲೆ ದೇವಸ್ಥಾನದ ನಾಲ್ಕು ಪಡಲಗಿಗಳನ್ನು ಮಾತ್ರ ಇಟ್ಟು ಉಳಿದ ಎಲ್ಲ ಪಡಲಗಿಗಳನ್ನು ಎದುರು ಭಾಗದಲ್ಲಿ ಇಡುವಂತೆ ನಿರ್ಧಾರ ಕೈಗೊಳ್ಳಲಾಯಿತು.
ಬಂದು ನಿಂತಿದ್ದೇನೆ. ಅದೇ ಎಂಬತ್ತು ಹತ್ತತ್ರ ಮೇಲೆ ಹೋತು. ಅಲ್ಲಿ ತನಕನೂ ನಾನು ಮಾಡಿದ್ದೀನಿ. ನಾನು ಬರೋದಿಲ್ಲ ಈಗ ಹೊರಗಡೆ, ಆಗೋದಿಲ್ಲ ನನ್ನಿಂದ. ಸ್ವಸ್ಥರು ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಆದರೆ ತಾರತಮ್ಯವನ್ನು ಹಳೆ ಕಾಲದಲ್ಲಿ ಇದ್ದಿತ್ತು, ಹಳೆ ಕಾಲದಲ್ಲಿ ತಾರತಮ್ಯ ಇದ್ದಿತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾನು ನೋಡ್ದಂಗೆ ನನ್ನ ತಾಯಿ ಸಂಗತಿ ಬಂದಿದ್ದಾಗ ನಾವು ದೂರ ನಿಂತ್ಕೋಬೇಕು, ಅವ್ರು ಅಲ್ಲಿ ನಿಂತ್ಕೋಬೇಕು, ಹಿಂಗೆಲ್ಲ ಇದ್ದಿತ್ತು ಪದ್ಧತಿ. ಈಗ ಅದು ಯಾವುದೋ ಕಾಲದಾಗ ಕಳೆದೋಗ್ಬಿಟ್ಟಿದೆ. ಈಗ ಒಳಗೆ ಹೋಗ್ತೀವಿ, ಅವರು ಚೌರ ಬೇಸರು ಸ್ವಲ್ಪ ಮುಂದಿರ್ತಾರೆ, ಚೌರ ಇದೆ ಅವರಿಗೆ, ನಮಗೆ ಇದೆ, ನಾನು ಮುಂದೆ ಹೋಗ್ತೀನಿ. ಅವರು ಉಳ್ಕಿದವರು ಅವರು ನಮ್ಮ ಹಿಂದೆನೇ ಇರ್ತಾರೆ. ಪದ್ಧತಿ ಭೇದ ಭಾವ ಇಲ್ಲಿ ಇಲ್ಲ. ಇಲ್ಲಿ ಮತ್ತೆ ಇನ್ನೇನಿದೆಯೋ ಗೊತ್ತಿಲ್ಲ. ಪಡ್ಲಿಗೆ ಇಡೋ ಸಮಸ್ಯೆ ಬಂದರೆ ಆ ಮುಂಚಿನಿಂದ ನಾವು ಹೇಗೆ ಪಡ್ಲಿಗೆ ಇಡ್ತಿದ್ರು, ನನ್ನ ತಾಯಿ ಕಾಲದಿಂದನೂ ಅವರು ಅಲ್ಲೇ ಪಡ್ಲಿಗೆ ಇಟ್ಕೊಳ್ತಾರೆ. ನಮ್ಮ ಪಡ್ಲಿಗೆನ ನಾವು ಹಿಂಗೆ ಇಟ್ಕೊತೇವೆ. ಅದ್ರಲ್ಲಿ ನನ್ನ ಪಾದಗಟ್ಟಿ ಪಡ್ಲಿಗೆ, ಮತ್ತು ಇನ್ನೊಂದು ಹುಡುಗಿದು ಪಾದಗಟ್ಟಿ, ಚಲವಾದಿ ಹುಡುಗಿದು ಪಾದಗಟ್ಟಿ ಪಡ್ಲಿಗೆ. ಅದು ಹಿಂದಿನಿಂದ ಹಳೆಯ ಒಂದು ಸಂಪ್ರದಾಯದ ಪ್ರಕಾರ ಅದು ಪಾದಗಟ್ಟಿ ಪಡ್ಲಿಗೆ ಅಂದರೆ ಇದ್ರಿಗೆ ಅಮ್ಮನ ಇದ್ರಿಗೆ ಇಟ್ಟು ಪೂಜೆ ಮಾಡುವ ದೇವರು.
ಅದನ್ನು ನಾವು ಅಷ್ಟು ಅಲ್ಲಿಂದ ಇಲ್ಲಿ ತನಕ ಪಾಲಿಸ್ಕೊಂಡು ಬಂದೇವೆ. ಈಗ ಇದು ಹಿಂದದ್ದೇನಾಯ್ತೋ ಅಪ್ಪ ಮುಂದದ್ದೇನಾಯ್ತೋ ನನಗೆ ಯಾವುದು ಗೊತ್ತಿಲ್ಲ. ನಮಗೆ ವಿದ್ಯೆ ಬರಕ್ಕೆ ಕಮ್ಮಿ, ಹೌದ್ರೆ? ನಾನು ಹೇಳೋದು ಇಷ್ಟೊಂದು ಸತ್ಯ. ಇಲ್ಲಿ ನಮಗೆ ನೀನು ಅಲ್ಲಿ ಕುತ್ಕೊಳ್ಳವ ಶಾಂತವ, ನೀನು ಇಲ್ಲಿ ಕುತ್ಕೊಳ್ಳವ, ನೀನು ಮಾದ್ರೈತಿ, ನೀನು ಒಡೆಯರೈತಿ, ಏ ನೀನು ಮೇತ್ರಿ ಆ ಕಡೆಗೆ ಹೋಗು, ಇನ್ನೂ ತನಕ ನನ್ನ ಅನುಭವಕ್ಕೆ ಬಂದಿಲ್ಲ. ಇನ್ನು ಯಾರಿಗೆ ಬಂದಿದೆಯೋ ನನಗೆ ಗೊತ್ತಿಲ್ಲ, ನನ್ನ ಅನುಭವಕ್ಕೆ ಮಾತ್ರ ಬಂದಿಲ್ಲ. ಈಗ ನಾನು ಬರೋದಿಲ್ಲ, ನನ್ನ ಎರಡು ಮಂದಿ ಸ್ವಸ್ಥರು ಬರ್ತಾರೆ, ಬರ್ತೇನೆ ನಾನು ಏನೋ ಹಿಂಗೆ ಇದ್ದಾಗ. ನಾ ಬೆಳಗ್ಗೆ ನಿನ್ನೆ ಫೋನ್ ಮಾಡಿದ್ರು, ಇವತ್ತು ನನ್ನ ಮಗ ಇಲ್ಲಿ ಕರ್ಕೊಂಡು ಬಂದಿದ್ದಾನೆ, ಬಂದಿದ್ದೀನಿ. ಇಷ್ಟು ಮಾತ್ರ ನಾನು ಹೇಳಕ್ಕೆ ಬಯಸ್ತೇನೆ. ನಮಗೆ ಯಾರು ಏನು ಇವತ್ತಿಗೆ ಒಂದು ಅಧ್ಯಕ್ಷರಾಗಲಿ, ಮ್ಯಾನೇಜರ್ ಆಗಲಿ, ಅವರೇ ಆಗಲಿ, ಇವರೇ ಆಗಲಿ, ನೀನು ಅಂಥ ಜಾತಿಗಳು ಇಂಥ ಜಾತಿಗಳು ಅಂತ ಯಾವುದು ಜಾತಿ ಭಿನ್ನ ಭೇದ ಯಾವುದೂ ಮಾಡಿಲ್ಲ. ಪಡ್ಲಿಗೆ ಆದರೂ ಅಷ್ಟೇ, ಜಾಗ ಸಣ್ಣಕ್ಕೈತಿ, ಪಡ್ಲಿಗೆ ನಾವು ಹೊಂದಿಸ್ಕೊಂಡು ಇಟ್ಕೊಂಡ್ರೆ ಅವ್ರಿಗೆ ಎಡಿ ಹಾಕಕ್ಕೆ ಬರೋದಿಲ್ಲ, ಉಡಿ ಹಾಕಕ್ಕೆ ಬರೋದಿಲ್ಲ. ಒಂದು ಭಾಗಕ್ಕೂ ಸತ್ತು ಪಡ್ಲಿಗೆ ಇಟ್ಕೊಂಡಿದ್ದು ಸತ್ಯ ಇದು. ಈಗ ಅವ್ರು ಮ್ಯಾಲ ಒಯ್ದು ಇಡ್ರಿ ಅಂದ್ರೆ ಮ್ಯಾಲ ಒಯ್ದು ಇಡ್ಬೇಕು, ತೆಳಗಿಡ್ರಿ ಅಂದ್ರೆ ತೆಳಗಿಡ್ಬೇಕು. ನಾವು ಹೆಂಗೆ ಮಾಡಬೇಕು ಹೇಳಿ ನೀವೇ ತಿಳಿಸ್ಬೇಕು. ನನಗಂತೂ ತಿಳಿಯೋದಿಲ್ಲ ಸತ್ಯವಾಗಿದ್ದ ಮಾತು. ಜಾಗ ಸಣ್ಣಕ್ಕಿದೆ, ಹಿಂಗೆ ಪಡ್ಲಿಗೆ ಇಟ್ಟರೆ ಹಂಗೆ ಪಲ್ಲಕ್ಕಿ ಇದೆ, ದೀಪ ಇದೆ, ಮತ್ತು ಮೇಟಿ ಅವು ಇದ್ರ ದೀಪ ಇದೆ, ಅವಷ್ಟು ಇದ್ದಾವೆ. ಆ ಕಡೆಗೆ ಈ ಕಡೆಗೆ ಸರ್ದಾಡಕ್ಕೆ ಜಾಗ ಇದೆ. ಈ ಕಡೆ ಸರ್ಕೊಂಡ್ರೆ ಆ ದೀಪ ಹತ್ತೈತಿ, ಆ ಕಡೆ ಸರ್ಕೊಂಡ್ರೆ ಆ ದೀಪ ಹತ್ತೈತಿ, ಹಿಂದಕ್ಕೆ ಸರ್ದ್ರೆ ಪಡ್ಲಿಗೆ ಗುರುತಾಗ್ತದೆ. ಇದಿಷ್ಟು ಜಾಗದಾಗ ನೀವು ಓಡಾಡಿ ಪಡ್ಲಿಗೆ ಎಡಿ ಹೆಂಗೆ ಹಾಕ್ತೀರಿ ಅದು ನಿಮಗೆ ಗೊತ್ತಿಲ್ಲ. ಅಂದ್ರೆ ಇಲ್ಲಿ ಮಾತ್ರ ನನಗೆ ಮಾತ್ರ ಇನ್ನೂ ತನಕ ನೀವು ಈ ವಯಸ್ಸಿಗೆ ಬಂದೇನಿ, ನೀನು ಇಂಥವು ಜಾತಿಯವಳು ಇಂಥ ಜಾತಿಯವಳು ಅಂತ ಇಲ್ಲಿ ತನಕ ನನ್ನ ದೇವಸ್ಥಾನದಾಗ ಯಾರೊಬ್ಬರು ಆಗಲಿಲ್ಲ. ಕನಿಷ್ಠ ಅಂದ್ರೆ ಒಂದು ಮೂವತ್ತೈದು ನಲ್ವತ್ತು ಜಾತ್ರೆ ಮಾಡಿಬಿಟ್ಟಿದ್ದೀನಿ, ಮುಗಿದೋಗಿದೆ ಸಮಯ. ಇನ್ನೇನು ಇದೊಂದು ಜಾತ್ರೆ ಸ್ವಸ್ಥರಿಗೆ ಹೇಳ್ಕೊಡಕ್ಕೆ ಅವ್ರು ಹಿಂಭಾಗ ಬರೋದು ಬಿಟ್ಟರೆ ಮತ್ತಿನ್ನೇನು ಇಲ್ಲ ಸರ್. ಇನ್ನು ಮುಂದಿನ ವಿಚಾರಣೆ ನಿಮಗೆ.
ಸಭೆಯಲ್ಲಿ ಕೈಗೊಂಡ ನಿರ್ಣಯಗಳನ್ನು ಜಿಲ್ಲಾ ನ್ಯಾಯಾಧೀಶರಿಗೆ ಪತ್ರದ ಮೂಲಕ ತಿಳಿಸಲಾಗುತ್ತದೆ ಎಂದು ದೇವಸ್ಥಾನದ ಅಧ್ಯಕ್ಷ ಆರ್ಜಿ ನಾಯ್ಕ್ ತಿಳಿಸಿದರು. ಸಭೆಯಲ್ಲಿ ಸಹಾಯಕ ಆಯುಕ್ತ ಚಂದ್ರಶೇಖರ್, ತಹಶೀಲ್ದಾರ್ ಪಟರಾಜಗೌಡ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಧರ್ಮದರ್ಶಿಗಳು ಹಾಗೂ ಸಮಾಜ ಮುಖಂಡರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಚರ್ಚೆಯ ಮೂಲಕ ವಿವಾದ ಶಾಂತಯುತವಾಗಿ ಬಗೆಹರಿದಿದೆ.
ಅಮ್ಮನವ್ರ ಎದುರಿಗೆ ಪೂಜೆ ಮಾಡ್ಬೇಕು, ಆ ತರ ಮಾಡಿದ್ರೇನೆ ತಾಯಿಗೆ ಶ್ರೇಷ್ಠ ಅಂತಂದು ಈ ತರ ಬಂದಿದೆ.
ಹೌದು. ಈಗ ಮತ್ತೊಂದು ಚಲವಾದಿ ಜೋಗ್ತಿರೋದು ಗಟ್ಟಿ ಅವ್ರದ್ದು
ಅದೇ ಅವು ಎರಡೇ, ಇವ್ರದೊಂದು ನಮ್ದೊಂದು ಸೇರಿ ಎರಡು ಪಾದಗಟ್ಟೆನ ತಾಯಿ ಎದುರಿಗೆ ಪೂಜೆ ಆಗ್ಬೇಕು ಅನ್ನೋದು ಮೊದ್ಲಿಂದಾನೇ ಇವ್ರು ಹೇಳ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಕಾಲದಿಂದನೂ ಹಾಗೆ ಮಾಡಿದ್ದಾರೆ, ಮಾಡ್ಲಿಲ್ಲ ಅಂತಲ್ಲ. ಈಗ ಗೊತ್ತಿಲ್ಲ, ಅವ್ರು ಸಮಾನತೆ ಕೇಳ್ತಾ ಇದ್ದಾರೆ. ಸಮಾನತೆ ಕೇಳೋದ್ ಬಗ್ಗೆ ನಮ್ದಲ್ಲ, ಅವ್ರು ಹೇಳ್ಬೇಕು ಮೊದ್ಲೇ ಇದು ಕೊಡ್ಬೇಕಾಗಿತ್ತಲ್ಲ. ಈಗ ಇವ್ರು ಹೊಸ ತಲೆಮಾರೆ, ಇವ್ರು ಸ್ವಲ್ಪ ಹೇಳ್ಬೇಕಾಗಿತ್ತು ಮೊದ್ಲೇ. ಇವ್ರು ಹೊಸ ತಲೆಮಾರೆ ಇವ್ರು ತಿಳಿಸ್ಬೇಕಾಗಿತ್ತು. ಹಾಗಿದ್ರೆ ಈಗ ಅವ್ರಿಗೆ ಅನ್ಯಾಯ ಆಗ್ತೈತೆ ಅಂತ ಅನ್ಸಿತೈತಿ ಅಂದ್ಮೇಲೆ ಅವ್ರು ನಮಗೂ ಹೇಳ್ಬೇಕಾಗಿತ್ತು. ನಾವು ಅದ್ರ ಬಗ್ಗೆ ನಾವು ಕೊಟ್ಟಿವಿ.
ಅಲ್ಲ, ನಿಂಗೆ ಅನ್ಸೈತೆ ಈಗ, ನಿಮ್ಗೆ ಅನ್ಸೈತೆ, ನಿಮ್ಗೆ ಅನ್ಯಾಯ ಆಗ್ತಾ ಐತೆ
ನಮಗೆ ಅನ್ಯಾಯ ಆಗೈತೆ ಅಂತ ಅನ್ಸೋದು ಏನು ಇಲ್ಲ ಅದ್ರೊಳಗೆ, ಸರಿ ಅಂತ.
ಅಲ್ಲ, ನೀವು ಆ ಹಿಂದುಳಿದ ವರ್ಗದವ್ರೇ ಅಲ್ಲ ಈಗ, ನೀವು ಅಲ್ಲಿ ಹೇಳ್ಬೇಕು.
ಹೌದು,
ನಮ್ಗೆ ನಿಮ್ಗೆ ಅವನಿಗೆ ಅನಿಸ್ತದೆ, ನಿಮ್ಗೆ ಯಾಕೆ ಅನ್ಸೋದಿಲ್ಲ ಹಂಗಾರೆ?
ನಮ್ಗೆ ಗೊತ್ತಿಲ್ಲ ಸರ, ಯಾರೇ ಹೇಳಿ ನೀವು ಹಿಂದೆ ಇರ್ರಿ, ನಾವು ಮುಂದೆ ಇರ್ರಿ ಅಂತ ಹೇಳಿ ಯಾರು ತಿಳಿಸ್ಲಿಲ್ಲ.
ಅಲ್ಲ, ನೀವೀಗ ನಿಮ್ ಭಾವನೆ ನಿಮ್ ಭಾವನೆ ವ್ಯಕ್ತಪಡಿಸ್ಬೇಕಾಗ್ತದೆ. ಏನಾಗ್ತದೆ, ನಾಳೆ ಹಿಂಗೆ ಒಬ್ಬೊಬ್ಬರೇ ಅರ್ಜಿ ಕೊಡ್ತಾ ಹೋಗ್ತಾರೆ ಕಡೆ, ತಪ್ಪಾಗ್ತದೆ ಇಲ್ಲ? ಅವಾಗ ಆಯ್ತು, ಇಲ್ಲೇ ಬಗೆಹರಿಬೇಕಾಗಿತ್ತು. ಇಷ್ಟೆಲ್ಲ ದೊಡ್ಡ ಮೀಟಿಂಗ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ ನಿಮ್ಗೆ. ಅದಲ್ಲ, ನಿಮ್ದು ಏನೇ ಸಮಸ್ಯೆ ನಾವು ಬಗೆಹರಿಸ್ತಿದ್ವಿ ಅಲ್ಲೇ, ಮತ್ತೆ ಇದನ್ನು ಹಂಗೆ ಬಗೆಹರಿಸ್ತಿದ್ವಿ ನಾವು.
ಹರ್ಸಿರ
ಅದೇನೋ ಒಂದು ಪಡ್ಲಿಗೆ ಇಡ
ಅವ್ರದ್ದು ಹದಿನೆಂಟು ಪ ಪಡ್ಲಿಗೆ ಇರ್ತದೆ, ಅದೇ ಅಷ್ಟು ಜಾಗ ತುಂಬ ಹೋಗ್ತದೆ. ಮತ್ತೆ ನಮಗೆ ಅಲ್ಲಿ ಸ್ಪೇಸ್ ಜಾಸ್ತಿ ಇಲ್ಲ. ಅಲ್ಲಿ ನಮ್ಗೆ ಅಂದ್ರೆ ಈಗ ನಮ್ಗೆ ಲಿಮಿಟೆಡ್ ಸ್ಪೇಸ್ ಅಲ್ಲಿ ಇವ್ರು ಟೋಟಲ್ ಐವತ್ತೆಂಟು ಐವತ್ತೊಂಬತ್ತು ಪಡ್ಲಿಗೆ ಆಗ್ತದೆ.
ಅಡಿಷನಲ್ ಮಾಡ್ಬೋದಾ?
ಅರವತ್ತು ಹಾ ಅಲ್ಲ
ಪಡೆ ಪಟ್ಟಿಗೆ
ಯಾವುದು ಇಲ್ಲ ಅಲ್ಲಿ. ಹಾಗಾಗಿ ಆ ಲಿಮಿಟೆಡ್ ಜಾಗದಲ್ಲಿ ಏನಾಗ್ತದೆ, ಐವತ್ಮೂರು ಐವತ್ನಾಲ್ಕು ಪಡ್ಲಿಗೆ ಅದಕ್ಕೆ ಮತ್ತೆ ಇಷ್ಟು ದೊಡ್ಡ ದೊಡ್ಡ ಎಲೆಯಲ್ಲಿ ನೈವೇದ್ಯ ಬಡಿಸ್ತಾರೆ, ಅದು ಸಹ ಅರವತ್ತೇಳು ಎಲೆ ಹಾಕ್ಬೇಕು. ಅಲ್ಲಿ ಆಕ್ಚುಲಿ ಓಡಾಡ್ಲಿಕ್ಕೆ ಸಹಿತ ದಾರಿ ಇರುವುದಿಲ್ಲ.
ಆಮೇಲೆ ಅದನ್ನ ಅಮ್ಮನ ಎದುರಿಗೆ ಮಾಡೋದು, ಎಲ್ಲೆಲ್ಲೋ ಮಾಡಕ್ ಬರಲ್ಲ.
ಅದು ಅದು ಅಮ್ಮನ ಜೊತೆ ಸರ್ ಪಡ್ಲಿಗೆ, ಅದು ಪಡ್ಲಿಗೆ ಒಂದ್ ಕಡೆಗೆ ನೈವೇದ್ಯ ಒಂದ್ ಕಡೆಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಪಡ್ಲಿಗೆ ಎದುರಿಗೆ ನೈವೇದ್ಯ ಇಡ್ಬೇಕಾಗ್ತದೆ.
ಈಗ ಈಗ ಅದೇ ಹೇಳಿದ್ರಲ್ಲ, ಎದುರುಗಡೆ ಹೇಳಿ ಹೇಳಿದ್ರಲ್ಲ,
ಅದೊಂದು ಫೋಟೋ ಕೊಡ್ರಿ ಅನ್ಬಾರ್ದು.
ಹಾ.
ಅದೆಲ್ಲ ಯಾವ ಕ್ಯಾಸ್ಟ್ ಬರ್ತಾರೆ?
ಏ ಪ್ರಭು,
ಅವಾಗ ಸ್ವಲ್ಪ ನೀವು ಹೊರಗ್ ನಿಲ್ರಿ, ಸೈಡ್ ನಿಲ್ರಿ ಅನ್ನೋದ್ ಅಂತದೇನು ನಾವು ಇನ್ನೂವರೆಗೂ ಕಂಡು ಬರ್ಲಿಲ್ಲ. ಯಾಕ್ ಬಂತು, ಎದಕ್ ಬಂತು, ಎದಕ್ಕೋಸ್ಕರ ಬಂತು ಅನ್ನೋದು ಇಲ್ಲಿವರೆಗೂ ಈಗ ನಮ್ಗೆ ಈ ಸಭೆಯದಲ್ಲೇ ಗೊತ್ತಾಗಿದ್ದು.
ಈಗ ಅವ್ರು ಹೇಳಿದ್ರೆ ಶ್ರೀಕಾಂತ್ ಬಂದಿದ್ದಾರೆ, ನಿಮ್ಗೆ ಮಾತ್ರ ಸರಿ ಆಗಲ್ಲ.
ಆದ್ರೆ ಏ ಎಷ್ಟ್ ಮೀಟಿಂಗು ಏನಾಯ್ತು ಏನು ಒಂದು ನಮ್ಗೆ ವಿಷಯ ಗೊತ್ತಿಲ್ಲ. ಆದ್ರೆ ನಮ್ಗೆ ಹಂಗ ಅನ್ಸಿದ್ರೆ ನಾವ್ ಅದ್ರ ಬಗ್ಗೆ ಕೇಳ್ಬೋದು. ಊಟದ ವಿಚಾರದಾಗ್ಲಿ, ಕುಂದ್ರ ವಿಚಾರದಾಗ, ಈ ಪಡ್ಲಿ ವಿಚಾರದಾಗೆ ಇಷ್ಟೇ ಬಂದೈತೆ ಅನ್ನೋದು ಇವತ್ತೇ ಗೊತ್ತಿರೋದು ಬಿಟ್ರೆ ಬೇರೆ ವಿಚಾರದಾಗ ಅಲ್ಲ. ನಾವ್ ಯಾವ ವಿಚಾರದಾಗೂ ಅವ್ರು ನಮ್ ಸೈಡ್ ಕುಂದ್ರಿ, ಹಂಗ್ ಕುಂದ್ರಿ, ಹಿಂಗ್ ಕುಂದ್ರಿ ಅಂತ ಏನು ಹೇಳಿಲ್ಲ. ನಾವ್ ಅದನ್ನ ನೋಡ್ಲಿಲ್ಲ ಇನ್ನೂವರೆಗೂ. ಅದೇ ಇವ್ರ ಅಭಿಪ್ರಾಯ ಏನಂತ ನಮ್ಗೆ ಗೊತ್ತಿಲ್ಲ, ಅದು ತಿಳಿಸ್ರಿ ಏನಂತ ಹೇಳಿ.
ಓಕೆನಾ?
ಬಾಕಿ ಅಷ್ಟು ಪಟ್ಟಿಗೆ ಎದುರಿಗೆ ಹಾಕ್ಬಿಡ್ತಾರೆ.
ಫಾರ್ಮ್ಯಾಟ್ ಒನ್, ಫಾರ್ಮ್ಯಾಟ್ ತ್ರೀ ಇದು ಅಪ್ಲಿಕೇಶನ್ ಫಾರ್ಮ್ಯಾಟ್ ತ್ರೀ ನಾವು ಇಶ್ಯೂ ಮಾಡ್ತಕ್ಕಂಥ ಎನ್ ಒ ಸಿ ಗೌರ್ಮೆಂಟಿಂದ ಬಂದಿದ್ದು.
ಅಲ್ಲಿ ಕೂಡ್ಲಿಕ್ಕೆ ಜಾಗ ಇಲ್ಲ, ಅದಿಲ್ಲ ಅಂತ ಯಾರು ಕಂಪ್ಲೇಂಟ್ ಮಾಡೋದು ನಿಂತ್ಕೋಬೇಕಾಗ್ತದೆ ಸೇವೆ ಮುಗಿ, ಯಾಕಂದ್ರೆ ಹಿಂಗೆ ಮುಂದುವರಿತಾ ಹೋಗ್ತದೆ. ಹಾಗಾಗಿ ಆಮೇಲೆ ಈಗ ಅದಕ್ಕೆ ಈಗ ಈಗ ಫೈನಲ್ ಡಿಸಿಷನ್ ಸರ್ ಇದೀಗ.
ಹಾಕಿ ಸರ್ ಒಂದು. ಹಾಂ, ಹೇಳಿ.
ಅಲ್ಲ, ಅಲ್ಲೇನು ಹದಿನೆಂಟು ಪಟ್ಟಿಗೆ ಇಡ್ತಿದ್ರು, ಅಲ್ಲಿ ಯಾರ್ದು ಪಟ್ಟಿಗೆನೇ ಇಡಲ್ಲ ನನಗೆ. ದೇವಸ್ಥಾನದ ನಾಲ್ಕು ಮಾತ್ರ ಇರುತ್ತೆ, ಬಾಕಿ ಅಷ್ಟು ಎದುರಿಗೆ ಹಾಕ್ಬಿಡ್ತೇವೆ.
ಓಕೆನಾ?
ಹಾ, ಎದುರಿಗೆ ಹಾಕ್ಬಿಡ್ತೇವೆ. ಎಡೆ ಹಾಕ್ಬೇಕಾದ್ರೆ ಸಮಸ್ಯೆ ಆದ್ರೆ, ಎಡೆ ಆದ್ರೆ ಪ್ರತಿಯೊಬ್ಬ ಜ್ಯೋತಿಷರು ನಿಮ್ಮ ಮನೆಯಿಂದ ಟಿಫಿನ್ ಕೇರಿಯರು ಡಬ್ಬಿ ಏನೋ ತಗೊಬರ್ರಿ, ನಾವು ತುಂಬ ತುಂಬ ಕೊಡ್ತೇವೆ, ನೀವು ತಗೊಂಡು ಹೋಗ್ರಿ. ಆ ದೇವಸ್ಥಾನದ ಪದ್ಧತಿ ಹಾಳು ಮಾಡಿದ ಕ್ರೆಡಿಟ್ ಮಾಡೋ ಚಲುವಾದಿಗೆ ಹೋಗ್ಲಿ.
ಅಲ್ಲ ಅಲ್ಲ, ಬೇಡ.
ಹಾ ಹಾ ಅಲ್ಲ, ಮತ್ತೆ ಹಾಗೆ ಹೇಳ್ತೀನಿ, ಜಾಗ ಇಲ್ಲ.
ಅಲ್ಲ ಅಲ್ಲ, ನೋಡ್ರೆ.
ನೋಡಿ.